ನಮಸ್ತೆ, ನಾನು ನಿಮ್ಮ ಸಚಿನ್ ಚಲುವರಾಯ ಸ್ವಾಮಿ. ನಾವು ತಿನ್ನೋ ಪ್ರತಿ ತುತ್ತು ಆಹಾರದಿಂದೆಯೂ ಒಬ್ಬ ರೈತನ ಶ್ರಮ ಇದೆ. ಆ ರೈತನನ್ನು ದಿನಕ್ಕೊಮ್ಮೆಯಾದ್ರೂ ನಾವು ನೆನಪಿಸ್ಕೊಳ್ಬೇಕು. ದೇಶದೆಲ್ಲೆಡೆ ತೊಗರಿ ಬೇಳೆಯನ್ನು ಬೆಳೀತಾರೆ. ಆದರೆ ಕಲಬುರಗಿಯ ಭೀಮಾ ನದಿ ತೀರದಲ್ಲಿ ಬೆಳೆಯುವ ತೊಗರಿ ಬೆಳೆಗೆ ಜಿ I tag ಸಿಕ್ಕಿದೆ. ಅಲ್ಲಿನ ಮಣ್ಣು, ಬಿಸಿಲು ಹಾಗೂ ವಾತಾವರಣದಲ್ಲಿ ಬೆಳೆದಿರುವ ತೊಗರಿ ಬೇಳೆಗೆ ಜಗತ್ತಿನೆಲ್ಲೆಡೆ ಮನ್ನಣೆ ಇದೆ. ಕರ್ನಾಟಕ ಸರ್ಕಾರ ಅದನ್ನು ಭೀಮಾ ಪಲ್ಸಸ್ ಬ್ರ್ಯಾಂಡ್ನಲ್ಲಿ ರಿಯಾಯಿತಿ ದರದಲ್ಲಿ ಮಾರುಕಟ್ಟೆಗೆ ತಂದಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ನಂದಿನಿ ಬ್ರ್ಯಾಂಡ್ ಯಾವ ರೀತಿ ಅಂಬೆಗಾಲಿಡ್ತಿತ್ತೋ ಅದೇ ರೀತಿ ಈಗ ಭೀಮಾ ಪಲ್ಸಸ್ ಬ್ರ್ಯಾಂಡ್ ಅಂಬೆಗಾಲಿಡ್ತಿದೆ. ಇಪ್ಪತ್ತೈದು ವರ್ಷದಿಂದ ನಮ್ಮ ಗ್ರಾಹಕರು ನಂದಿನಿಯನ್ನು ಹೇಗೆ ಬೆಳೆಸ್ಕೊಂಬಂದಿದಾರೋ ಅದೇ ರೀತಿ ಇನ್ನು ಮುಂದೆ ನಾವು ಭೀಮಾ ಪಲ್ಸಸ್ ಬ್ರ್ಯಾಂಡ್ನ ಬೆಳೆಸಿದ್ರೆ ಭೀಮಾ ಪಲ್ಸಸ್ ಕೂಡ ನಂದಿನಿ ಮಟ್ಟಕ್ಕೆ ಬೆಳೆಯುತ್ತೆ. ನಂದಿನಿ, ಮೈಸೂರು ಸ್ಯಾಂಡಲ್ ಸೋಪ್ ಇವೆಲ್ಲ ನಮ್ಮ ಸರ್ಕಾರಿ ಬ್ರ್ಯಾಂಡ್ಗಳಾದ್ರೂ ಜಗತ್ತಿನೆಲ್ಲೆಡೆ ಇದಕ್ಕೆ ಮನ್ನಣೆ ಇದೆ. ನಮ್ಮ ನಿಮ್ಮೆಲ್ಲರ ಬೆಂಬಲದಿಂದ ಭೀಮಾ ಪಲ್ಸಸ್ ಕೂಡ ಆ ದಾರಿಯಲ್ಲಿ ಸಾಗಲಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಬ್ರ್ಯಾಂಡ್ಗಳನ್ನು ಬೆಳೆಸೋಣ. ನಮ್ಮೆಲ್ಲರ ಮನೆಯಲ್ಲಿ ಭೀಮಾ ಪಲ್ಸಸ್ ತೊಗರಿಯನ್ನೇ ಆರಿಸೋಣ. ಭೀಮಾ ಪಲ್ಸಸ್ ತೊಗರಿ ಬೇಳೆಯನ್ನು ಭೀಮಾ ಪಲ್ಸಸ್ ಡಾಟ್ ಕಾಮ್ ಅಥವಾ ಅಮೆಜಾನ್ನಲ್ಲಿ ಖರೀದಿಸಬಹುದು. Thank you.